ನಮಸ್ತೆ, ಸ್ವಾಗತ swastik excellent YouTube ಚಾನಲ್ಗೆ. ಆತ್ಮೀಯ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಒಂದು ವಿಷಯದ ಕುರಿತಾಗಿ ಏನು ಹೊಸ ಪ್ಯಾಟರ್ನ್ ಚೇಂಜ್ ಆಗಿದೆಯೋ ಈ ಒಂದು 2023-24ರಲ್ಲಿ ಆ ಒಂದು ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಇಟ್ಕೊಂಡು ಇಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಇಲ್ಲಿ ಆತ್ಮೀಯರೇ, 4 ಅಂಕದ ಒಂದು 4 ಅಂಕದ ಒಂದು ಪ್ರಶ್ನೆಯನ್ನು ಇವತ್ತು ನಾವು ಚರ್ಚೆ ಮಾಡ್ತಾ ಹೋಗೋಣ. ಯಾವ್ದಪ್ಪ ಅಂದ್ರೆ ನಾಲ್ಕನೇ ಮೇನ್ ಕ್ವಶನ್ ಒಳಗ 26ನೇ ಕ್ವಶನ್ ಅನ್ನ ಇಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಹಾಗಾದ್ರೆ ಈ 26ನೇ ಕ್ವಶನ್ ಏನಿರುತ್ತೆ ಅಂತಂದ್ರೆ, what do the underlined words in the following paragraph refers to ಅಂತ ಇರ್ತದೆ. What do the underlined words, ಗೆರೆ ಎಳೆದಿರ್ತಕ್ಕಂಥ ಪದಗಳು. ಇಲ್ಲಿ ಕೆಲವೊಂದು ಗೆರೆ ಎಳೆದಿದ್ದ ನೋಡಿ, ಇಲ್ಲಿ ಹಿ ಮತ್ತು ಇಲ್ಲಿ ವಿಚ್ ಮತ್ತು ಇಲ್ಲಿ ಶಿ, ಆನಂತರ ಇಲ್ಲಿ ದೆಟ್. ಈ ಅಂಡರ್ಲೈನ್ ಗೆರೆ ಎಳೆದಿರ್ತಕ್ಕಂಥ ಪದಗಳು ಇನ್ the following paragraph, ಈ ಕೆಳಗೆ ಏನು ಕೊಟ್ಟಿದ್ದಾನಲ್ಲ ಆ ಕೆಳಗೆ ಕೊಟ್ಟಿರ್ತಕ್ಕಂಥ ಪ್ಯಾರಾಗ್ರಾಫ್ ಒಳಗ ಕೆಲವು ಪದಗಳಿಗೆ ಏನ್ ಮಾಡಿದ್ದಾನೆ, ಅಂಡರ್ಲೈನ್ ಮಾಡಿದ್ದಾನೆ, ಗೆರೆ ಎಳೆದಿದ್ದಾನೆ. ರೆಫರ್ಸ್ ಟು ಏನನ್ನ ಸೂಚಿಸ್ತವೆ ಅವು, ಹೌದಾ? ಹಿ ಅಂದ್ರೆ ಏನನ್ನ ಸೂಚಿಸ್ತದ, ಆನಂತರ ಶಿ ಅಂದ್ರೆ ಏನನ್ನ ಸೂಚಿಸ್ತದ, ವಿಚ್ ಅಂದ್ರೆ ಏನನ್ನ ಸೂಚಿಸ್ತದ, ದೆಟ್ ಅಂದ್ರೆ ಏನನ್ನ ಸೂಚಿಸ್ತದ, ಅದನ್ನ ಅಲ್ಲಿ ಬರಿಬೇಕು. ಇದನ್ನ pronoun linker ಅಂತ ಕರಿತೀವಿ ನಾವು. ಏನು? Pronouns linker. So ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ನಾವು ಇಲ್ಲಿ ಭರ್ತಿ ಮಾಡಬೇಕು, ಅದನ್ನು ಬರಿಬೇಕು ಅಂತಂದ್ರೆ ಮೊದಲು ಈ ಪ್ಯಾರವನ್ನ ಓದ್ಕೊಂಡು ಅರ್ಥೈಸ್ಕೊಳ್ಬೇಕು. ಓದ್ರಿ, ಒಂದು ಬಾರಿ ಇಲ್ಲ ಅಂದ್ರೆ ಎರಡು ಬಾರಿ ಓದ್ರಿ, ಅರ್ಥಂತಾನೆ ಲಿಂಕ್ ಸಿಗುತ್ತೆ, ಅರ್ಥ ಆಗುತ್ತೆ, ಇಲ್ಲಿ ತುಂಬೋದಕ್ಕೆ ಈಸಿ ಆಗುತ್ತೆ, ಮತ್ತೆ ನಮಗ 4 ಅಂಕಗಳು ಬಹಳ ಸುಲಭವಾಗಿ ಸಿಗ್ತಾ ಹೋಗ್ತವ. ಸೊ ಈಗ ಇಲ್ಲಿ ಈ ಒಂದು ಪ್ಯಾರಾಗ್ರಾಫ್ ಅನ್ನ ಅರ್ಥ ಮಾಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. German Chancellor Bismarck wondered to look at the life of the ants. ಜರ್ಮನಿನ chancellor ಆಗಿರ್ತಕ್ಕಂಥ ಬಿಸ್ಮಾರ್ಕ್ ವಂಡರ್, ಆಶ್ಚರ್ಯ ಆಗ್ತಾನ, to look at the life of ants. ಆ ಒಂದು ಇರುವೆಗಳ ಜೀವನವನ್ನ ಕಂಡು ಏನ್ ಮಾಡ್ತಾನೆ ಆತ, ಆಶ್ಚರ್ಯ ಆಗ್ತಾನ. ಯಾರು? Bismarck. He was astonished to see the orderly life ants. ನೋಡಿ, he was astonished, ಅವನಿಗೆ ಆ ಬೆರಗಾಗ್ತದ, ಆಶ್ಚರ್ಯಚಕಿತನಾಗ್ತಾನ, to see the orderly life ants. ಆ ಒಂದು ಆಂಟ್ಸ್ ಇರುವೆಗಳ ಜೀವನ ಕ್ರಮವನ್ನ ನೋಡಿ ಅವನಿಗೆ ಆಶ್ಚರ್ಯ ಆಗ್ತದ.
The queen ant is the most important person in the community of ants. The queen ant, ಆ ಒಂದು ಇರುವೆಯ ರಾಣಿ, is the most important, ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರ್ತಾರೆ ಪರ್ಸನ್, ವ್ಯಕ್ತಿ. ಇಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ನೀಡಲಾಗಿರ್ತದ in the community of ants. ಆ ಇರುವೆಗಳ ಒಂದು ಸಮುದಾಯದಲ್ಲಿ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರ್ತಕ್ಕಂಥವು ಆ ಒಂದು ಹೆಣ್ಣು ಏನು ರಾಣಿ ಇರುವೆ. She alone lays eggs. ಅವಳು ಅಲೋನ್ ಲೇಸ್ ಎಗ್ಸ್, ಅವಳೊಬ್ಬಳೇ ಆ ಒಂದು ಮೊಟ್ಟೆಗಳನ್ನ ಇಡುವಂತಕ್ಕಂತಹ ವ್ಯಕ್ತಿ ಇರ್ತಾರೆ. Which mark the birth of the next generations. ನೋಡಿ, which mark, ಅದು ಏನಾಗ್ತದೆ, ಅವುಗಳು mark the birth of the next generation, ಮುಂದಿನ ಒಂದು ಏನು ವಂಶಾವಳಿಗೆ ಅಥವಾ ಮುಂದಿನ ಒಂದು ಪೀಳಿಗೆಗೆ ಅದೇನಾಗ್ತದ, ಸೂಚನೆಯನ್ನ ನೀಡ್ತದ. Which remark the birth, ಈ ಒಂದು ಮೊಟ್ಟೆಗಳನ್ನು ಇಡುವಂತಕ್ಕಂಥದ್ದು ಯಾವುದು? ಕೇವಲ ಹೆಣ್ಣು ಇರುವೆ. ಸೊ ಅದು ಅಲ್ಲಿ ಒಂದು ಮುಂದಿನ ಒಂದು ಪೀಳಿಗೆಯನ್ನ ಅದು ಸೂಚಿಸ್ತದ. The sentinel ants that guard the young ants give warning if there is an approach of an enemy. ಇಲ್ಲಿ ದ ಸೆಂಟನಿ ಅನ್ನುವಂತಕ್ಕಂತ ಒಂದು ಇರುವೆ, ಆಂಟ್ಸ್, ಆ ಒಂದು sentinel ants that guard the young ants, ಆ ಒಂದು ಯುವ ಆ ಒಂದು ಇರುವೆಗಳಿರ್ತಾವಲ್ಲ, ಅವುಗಳನ್ನ ಏನ್ ಮಾಡ್ತಾ ಕಾಪಾಡ್ತಾ ಇರ್ತದ, ಆ ಒಂದು ಕಾವಲು ಇರ್ತದ. ಗಿವ್ ವಾರ್ನಿಂಗ್, ವಾರ್ನಿಂಗ್ ಅನ್ನ ಕೊಡ್ತಾ ಇರ್ತದ. If there is an approach of an enemy, ಯಾವ್ದಾದ್ರು ಶತ್ರುಗಳು ಸಮೀಪ ಇದ್ರೆ ಆ ಒಂದು ಸ್ಯಾಂಟನಿ ಆಂಟ್ಸ್ ಗಳಿದಾವಲ್ಲ, ಈ ಸ್ಯಾಂಟನಿ ಅನ್ನುವಂತಕ್ಕಂತ ಆ ಸೆಂಟನಿ ಆಂಟ್ಸ್ಗಳು, ಇರುವೆಗಳು ಏನ್ ಮಾಡ್ತಾವ? ಕಾವಲನ್ನ ಕಾದು ಶತ್ರುಗಳು ಬರುವಂತಕ್ಕಂತ ಒಂದು ಸಮೀಪ ಇದ್ರೆ ಅವುಗಳು ಅಲ್ಲಿ ವಾರ್ನಿಂಗ್, ಎಚ್ಚರಿಕೆಯನ್ನ ನೀಡುತ್ತವೆ. ಇಷ್ಟು ಅರ್ಥ ಆದಾಗ ನಾವು ಈಗ ಇಲ್ಲಿ ಏನ್ ಮಾಡ್ಬೋದು? ಇವುಗಳನ್ನ ರೆಫರ್ ಮಾಡ್ಬೋದು, ಏನ್ ಸೂಚಿಸ್ತಾ ಇದೆ ಅಂತ ಹೇಳ್ಬೋದು. ಈಗೆಲ್ಲ ಹಿ ಅಂತ ಇದೆ. ಹಾಗಾದ್ರೆ ಹಿ ಅಂದ್ರೆ ಯಾರಿಲ್ಲಿ? He was astonished to, ಹೌದಾ, see the orderly life of ants. ಅವನು ಚಕಿತನಾಗ್ತಾನ ಅವುಗಳನ್ನ, ಹೌದಾ, ಆ ಜೀವನ ಕ್ರಮವನ್ನ ನೋಡಿ. ಯಾರು ಅವನು ಅಂದ್ರೆ ಯಾರಿಲ್ಲಿ? ಬಿಸ್ಮಾರ್ಕ್, ಜರ್ಮನ್ ಚಾನ್ಸಲರ್ ಬಿಸ್ಮಾರ್ಕ್. ಇದನ್ನ ನಾವೇನ್ ಮಾಡ್ಬೇಕಿಲ್ಲಿ? ರೆಫರ್ಸ್. ಎಷ್ಟೋ ಜನ ವಿದ್ಯಾರ್ಥಿಗಳು ಈ ರೆಫರ್ಸ್ ಅಂತ ಬರೆಯೋದೇ ಇಲ್ಲ, ಬರಿಬೇಕು ನಾವು. ಹಿ ರೆಫರ್ಸ್ ಟು ಯಾರು? German Chancellor Bismarck.
ಈ ರೀತಿಯಾಗಿ ಇದು ಒಂದು ನಾವು ಇಲ್ಲಿ ಬರೆದಿದ್ದೀವಿ. ನಂತರ ಇಲ್ಲಿ ಎರಡನೇದಾಗಿ ಶಿ ಅಂತ ಇದೆ. ಹಾಗಾದ್ರೆ she refers to ಯಾರು? ಶಿ ಯಾರು? She alone lays egg. ಅವಳು ಅವ ಮೊಟ್ಟೆಗಳನ್ನು ಇಡ್ತಾಳೆ. ಅವಳು ಅಂತಂದು ಇಲ್ಲಿ ಯಾರಿಗೆ ಬಳಕೆ ಮಾಡಲಾಗಿದೆ ಅದನ್ನು ನೋಡ್ಬೇಕು. ಇಲ್ಲಿ ಚಾನ್ಸಲರ್ ಆಗಿರ್ತಕ್ಕಂಥ ಬಿಸ್ಮಾರ್ಕ್ ಅನ್ನ ಹೆಸರು ಕೊಟ್ಟಾರ, ಬಟ್ ಇಲ್ಲಿ ಲೇಡಿ ಹೆಸರು ಬಂದಿಲ್ಲ. ಬಟ್ ಇಲ್ಲಿ ಏನಾಗಿದೆ? The queen ant. ನೋಡಿ, ಇದು ಲೇಡಿ ಹೌದಿಲ್ಲ? ಸೊ ಹಾಗಾಗಿ ಏನ್ ಮಾಡ್ಬೇಕು? She refers to the queen ant. ಈ ರೀತಿಯಾಗಿ ನಾವು ಅಲ್ಲಿ ಬರಿಬೇಕು. ನಂತರ ಮೂರನೇದಾಗಿ which. She alone lays eggs which mark the birth of the next generation. ಅವು ನೋಡಿ, ಇಲ್ಲಿ ವಿಚ್ ಅಂದ್ರೆ ಯಾವುದು ಅಂತ ಹೋಗ್ಬಿಡುತ್ತೆ. ಬಟ್ ಇಲ್ಲಿ ಕೆಲವು ಸಂದರ್ಭಗಳಲ್ಲಿ pronoun linker ಆಗಿ, ಹೌದಾ? ಇಲ್ಲಿ ಪ್ರೊನೌನ್ ಆಗಿ ವರ್ಕ್ ಮಾಡುತ್ತ. ವಿಚ್ ಅಂದ್ರೆ ಅವು ಅಥವಾ ಅದು ಅಂತ ಅರ್ಥ ಕೊಡುತ್ತೆ. ಸೊ ಹಾಗಾದ್ರೆ ಅವು ಏನನ್ನು ಸೂಚಿಸ್ತವೆ? Which ಅಂತಂದ್ರೆ ಯಾವುವು? ಎಗ್ಸ್. ಸೊ ಹಾಗಾಗಿ which refers to eggs, which refers to eggs. ನಂತರ that, that ಅಂತ ನೋಡಿ. ಹಾಗಾದ್ರೆ ಇಲ್ಲಿ ದಟ್ ಅಂತ ಅಂದ್ರೆ ಏನ್ ಮಾಡಿದ್ರು? The sentinels that guard the young ants give warning if there is an approach of enemy. ಅದು ಯಾವುದು? ಈ ಸೆಂಟನಿ ಆಂಟ್ಸ್. ಈ ಸೆಂಟನಿ ಆಂಟ್ಸ್ ಅದಾವಲ್ಲ, ಏನ್ ಮಾಡ್ತವೆ? ಈ that guard ಏನ್ ಮಾಡ್ತವೆ ಇಲ್ಲಿ? ಅವುಗಳನ್ನ ಕಾವಲು ಕಾಯ್ತವೆ. ಸೊ ಹಾಗಾಗಿ that refers to the sentinel ants ಅಂತ ಬರಿಬೇಕು ನಾವು. ಇಷ್ಟು ಇಲ್ಲಿ ಬಂದ್ರೆ ನಮಗೆ 4 ಅಂಕಗಳು. ಏನ್ ಮಾಡ್ಬೇಕು ವಿದ್ಯಾರ್ಥಿಗಳೇ? ಮೊದಲು ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ಯಾರವನ್ನ ಓದಿ ಅರ್ಥ ಮಾಡ್ಕೊಳ್ರಿ. ನಮ್ಗೆ 15 ನಿಮಿಷ ಮುಂಚಿತವಾಗಿ ಪೇಪರ್ ಕೊಟ್ಟಿರ್ತಾರೆ. ಸೊ ಆ ಪೇಪರ್ ಅನ್ನ 15 ನಿಮಿಷ 20 ನಿಮಿಷ ಓದಿ, ಎರಡೆರಡು ಬಾರಿ ಚೆನ್ನಾಗಿ ಇದನ್ನು ಓದಿ ನೀವು ಅರ್ಥೈಸ್ಕೊಂಡಿದ್ದಾದ್ರೆ 4 ಅಂಕಗಳನ್ನ ನಾವು ಅತಿ ಸುಲಭವಾಗಿ ಪಡೆಯಬಹುದು. ಇದೇ ರೀತಿಯಾಗಿ ಇನ್ನೊಂದು ಎಕ್ಸಾಂಪಲ್ ಅನ್ನ ನಾವು ನೋಡ್ತಾ ಹೋಗೋಣ. ಮತ್ತೊಂದು ಎಕ್ಸಾಂಪಲ್ ಅನ್ನ ನಾವು ಇಲ್ಲಿ ನೋಡೋದಾದ್ರೆ, ಇದೇ ಸೇಮ್ ಕ್ವಶನ್, 4 ಅಂಕದ್ದು. Aryabhata was an extraordinary Indian mathematician and astronomer who lived more than 1500 years ago. ಇಲ್ಲಿ Aryabhata was an extraordinary Indian mathematician. ಭಾರತದ ಒಬ್ಬ ಆರ್ಯಭಟ ಭಾರತದ ಎಕ್ಸ್ಟ್ರಾಡಿನರಿ, ಹೌದಾ, ಶ್ರೇಷ್ಠವಾಗಿರ್ತಕ್ಕಂಥ, ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಮ್ಯಾಥಮೆಟಿಷಿಯನ್ ಅಂಡ್ ಅಸ್ಟ್ರಾನಮರ್, ಖಗೋಳಶಾಸ್ತ್ರಜ್ಞ ಕೂಡ ಆಗಿದ್ದ. ಹೂ ಲಿವ್ಡ್, ಅವನು ನೋಡಿ ಇಲ್ಲಿ ಹೂ, ಇಲ್ಲಿ ಹೂ ಅಂದ್ರೆ ನಾವ್ ಯಾರಂತ ಅಲ್ಲಿ WH words ಹೋಗ್ಬಿಡ್ತೀವಿ. ಬಟ್ ಪ್ರನೌನ್ ಆಗಿ ಇಲ್ಲಿ ಏನಾಗುತ್ತೆ, ಆ pronoun linker ಆಗಿ ಕೆಲಸ ಮಾಡ್ತದ. ಹೂ ಲಿವ್ಡ್, ಅವನು ಬದುಕಿದ್ದ, more than 1500 years ago, ಹೌದಾ, 1500 ಒಂದು ಇಸ್ವಿಯ ಮುಂಚೆ, ಹೌದಾ, ಮೊದಲು ಅವನು ಅಲ್ಲಿ ಬದುಕಿದ್ದ, ಜೀವಿಸಿದ್ದ ಅಂತ. His work, ಹಾಗಾದ್ರೆ his work ಅಂದ್ರೆ ಯಾರು ಅನ್ನ ಲಿಂಕ್ ತಗೋಬೇಕು ನಾವು. His work, ಅವನ ಒಂದು ಕಾರ್ಯಗಳು, ಕೆಲಸಗಳು greatly influence the field of trigonometry. ಒಂದು ಆ ತ್ರಿಕೋನಮಿತಿಯ ಕ್ಷೇತ್ರದಲ್ಲಿ ಅವನ ಒಂದು ಕೆಲಸಗಳು ಗ್ರೇಟ್ಲಿ ಇನ್ಫ್ಲೂಯೆನ್ಸ್, ಪ್ರೇರಣೆಯನ್ನ ಪಡ್ಕೊಳ್ತಾವ. Which is, ಅದು ಯಾವುದು, ಯಾಕಂದ್ರೆ ಯಾವ್ದು ಅದು ಅಂತ ಇಲ್ಲಿ ನೋಡ್ರಿ. ವಿಚ್ ಹಾಗೆ ಒಂದು ಎಕ್ಸಾಂಪಲ್ ಅಲ್ಲಿ ಹೇಳಿದೆ, ಅದು, ಅವು ಅಂತ ಸಿಂಗುಲರ್ ಬಂದಾಗ ಅದು ಅಂತ ಬಳಕೆ ಮಾಡ್ತೀವಿ, ಪ್ಲೂರಲ್ ಬಂದಾಗ ಅವು ಅಂತ ಬಳಕೆ ಮಾಡ್ತೀವಿ. So which is still studied today, ಅದು ಇವತ್ತು ಏನಾಗಿದೆ, ಅಭ್ಯಾಸ ಮಾಡೋ ಇವತ್ತಿಗೂ ಕೂಡ ಅದನ್ನ ಅಭ್ಯಾಸ ಮಾಡ್ತಾ ಇದೀವಿ ನಾವು. His contributions set the stage for centuries of scientific progress. ಇವತ್ತು ಶತಮಾನಗಳ ಈಚೆಗೂ ಕೂಡ ಅವುಗಳನ್ನ ನಾವು ಏನ್ ಮಾಡ್ತಾ ಇದ್ವಿ, ಅಭ್ಯಾಸ ಮಾಡ್ತಿದ್ವಿ. ಅದರ ಒಂದು ಕೊಡುಗೆಗಳನ್ನ ನಾವು ಕಾಣಬಹುದು. ಅದರ ಒಂದು ಟ್ರಿಗ್ನೋಮೆಟ್ರಿ, ಒಂದು ತ್ರಿಕೋನಮಿತಿಯ ಕ್ಷೇತ್ರದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಶತಮಾನಗಳು ಕಳೆದು ಕೂಡ ಅದರಲ್ಲೇ ನಾವು ಇವತ್ತು ಆ ಕೊಡುಗೆಗಳನ್ನೇ ಮುಂದುವರಿಸಿದ್ದೇವೆ ಅನ್ನುವಂತಕ್ಕಂಥದ್ದು. ಮೆನಿ ಸ್ಕಾಲರ್ಸ್, ಬಹಳಷ್ಟು ಜನ ಒಂದು ವಿದ್ವಾಂಸರು, ಪಂಡಿತರು, ಹೂ ನೋಡ್ಲಿ, ಅವರು, ಅವರೇ ಯಾರು, many scholars were influenced from the Aryabhata's ideas. ಆರ್ಯಭಟನ ಒಂದು ಐಡಿಯಾಗಳಿಂದ, ಯೋಜನೆಗಳಿಂದ ಅವರು ಇನ್ಫ್ಲುಯೆನ್ಸ್ ಆದ್ರು, ಪ್ರೇರಣೆಯನ್ನು ಪಡ್ಕೊಂಡ್ರು. Further contributed to the advancement of mathematics. ಇಲ್ಲಿ ಆ ಒಂದು ಗಣಿತಶಾಸ್ತ್ರದಲ್ಲಿ ಆ ಪ್ರಗತಿಯನ್ನ ಸಾಧಿಸೋದಕ್ಕೆ ಮತ್ತು ಆ ಕೊಡುಗೆಗಳನ್ನು ನೀಡೋದಕ್ಕೆ ಮುಂದಿನ ದಿನಮಾನಗಳಲ್ಲಿ, ಹೌದಾ, ಬರುವ ಅವನ ಒಂದು ಆ ಕಾಲಮಾನ ಮೀರಿನಲ್ಲಿಯೂ ಕೂಡ ಈವರೆಗೂ ಕೂಡ ಅದನ್ನು ನಾವು ಪ್ರಗತಿಯಲ್ಲಿ ನಡೆಸ್ತಾ ಇದ್ದೀವಿ ಅನ್ನುವಂತಕ್ಕಂಥದ್ದು. ಇಷ್ಟು ಈ ಪ್ಯಾರಾಗ್ರಾಫ್ ಆಗ್ತಾ ಆದಾಗ ನಾವು ಇಲ್ಲಿ ಏನ್ ಮಾಡ್ಬೇಕು, ಇಲ್ಲಿ ಏನು pronoun linker ಕೊಟ್ಟಿದ್ದಾರಲ್ಲ, ಇವುಗಳಿಗೆ ನಾವು ಅಂಡರ್ಲೈನ್ ಮಾಡಿರ್ತಕ್ಕಂಥ ಶಬ್ದಗಳು ಯಾವುವು, ಏನನ್ನ ಸೂಚಿಸ್ತವೆ ಅನ್ನುವಂತಕ್ಕಂಥದ್ದು. ಇಲ್ಲಿ ಹೂ ಅಂದ್ರೆ ಯಾರು? Who lived more than 1500 years ago, ಹೌದಾ, 1500 ವರ್ಷಗಳ ಮುಂಚೆ ಆತ ಬದುಕಿದ್ದ. ಆತ ಅಂದ್ರೆ ಯಾರು? ಇಲ್ಲಿ ಆರ್ಯಭಟ ಅಂತ. ಸೊ ಹಾಗಾಗಿ ಏನ್ ಮಾಡ್ಬೇಕು, ಕಂಪಲ್ಸರಿ ನೀವು ಇಲ್ಲಿ ರೆಫರ್ಸ್ ಟು ಅಂತ ಬರೀಲೇಬೇಕು. ಆ ನಂತರ ಅಲ್ಲಿ ಅದು ಯಾವುದು ಸೂಚಿಸ್ತೈತೆ, ಆರ್ಯಭಟ, ಅದನ್ನ ಬರಿತಾ ಹೋಗ್ಬೇಕು. ನೆಕ್ಸ್ಟ್ ಎರಡನೇದಾಗಿ his work ಅಂತ ಹೇಳ್ತಾರೆ. His work, ಅವರ ಒಂದು ಕೆಲಸ. ಹಾಗಾದ್ರೆ ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳು ಯಾವುವು? ಯಾವ್ದು? ಯಾರು ಹಾಗಾದ್ರೆ ಹಿಸ್ ಅಂದ್ರೆ ಯಾರು? ಸೇಮ್ ಅದೇ ರೀತಿಯಾಗಿ his refers to Aryabhata, Aryabhata. So ನಂತರದಾಗಿ which, ಅವು, which is, ಹೌದಾ? Which is still studied, ಅದು ಏನಾಗಿದೆ ಈ ದಿನಮಾನಗಳಲ್ಲಿಯೂ ಕೂಡ, ಇವತ್ತಿನ ದಿನಮಾನದಲ್ಲಿಯೂ ಕೂಡ ಏನ್ ಮಾಡ್ತಿದ್ವಿ? ಅಭ್ಯಾಸ ಮಾಡ್ತಿದ್ವಿ. ಹಾಗಾದ್ರೆ ಯಾವುದು? The field of trigonometry, ಹೌದಾ? ಅಥವಾ ಟ್ರಿಗ್ನಾಮೆಟ್ರಿ ಅನ್ನುವಂತಕ್ಕಂಥದ್ದು. So which refers to trigonometry ಅಂತ ಬರಿಬೇಕು ನೀವು. ಇದು ಮೂರನೇ ಒಂದು ಆನ್ಸರ್. ನಾಲ್ಕನೇದಾಗಿ ಹೂ, ಅವರೇ ಅಂತ ಅರ್ಥ ಇಲ್ಲಿ ಸಿಂಗುಲರ್ ಇದ್ದಾಗ. ಸೊ ಹಾಗಾದ್ರೆ ಇಲ್ಲಿದೆ ನೋಡಿ, ಓದ್ಕೋಬೇಕು. ಮೆನಿ ಸ್ಕಾಲರ್ಸ್, ಬಹಳಷ್ಟು ಜನ ವಿದ್ವಾಂಸರು, who are influenced, ಪ್ರೇರಣೆಯನ್ನು ಪಡ್ಕೊಂಡು, ಅವರು ಪ್ರೇರಣೆ ಪಡ್ಕೊಂಡ್ರು. ಅವ್ರಂದ್ರೆ ಯಾರು? Many scholars. So who refers to many scholars, many scholars. ಈ ರೀತಿಯಾಗಿ ನಾವು ಉತ್ತರವನ್ನ ಬರಿಬಹುದು. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಮೊದಲು ಏನ್ ಮಾಡಿ, ಈ ಪ್ಯಾರವನ್ನ ಒಂದರಿಂದ ಎರಡು ಸರಿ ಓದ್ರಿ, ಅರ್ಥ ಮಾಡ್ಕೊರಿ, ಅಲ್ಲೇ ಇರ್ತವ. ಈ pronoun linker ಅನ್ನ ಮತ್ತೆ ನಾವು ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು ಅಂತ ಹೇಳ್ತಾ, ಸೊ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ swastik excellent YouTube channel ಅನ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.